ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಎಲ್ಲ ಗೋಪಾಲಕರು ಕೂಡ ಗೋವರ್ಧನ ಪರ್ವತಕ್ಕೆ ಪೂಜೆಯನ್ನು ಮಾಡ್ತಾರೆ. ಅದರಿಂದಾಗಿ ಸಿಟ್ಟಿಗೆದ್ದಂತಹ ಇಂದ್ರ ತಾನು 7 ದಿನಗಳ ಕಾಲ ಧಾರಾಕಾರ ಮಳೆಯನ್ನು ಸುರಿಸಿದಾಗ ಪರಮಾತ್ಮ 7 ದಿನಗಳ ಕಾಲ ತನ್ನ ಎಡಗೈಯಿಂದಾಗಿ ಕಮಲದಂತಹ ಕೋಮಲ ತ್ವಚ ಇರುವಂತಹ ಎಡಗೈಯಿಂದಾಗಿ ಪರಮಾತ್ಮ ಗೋವರ್ಧನ ಪರ್ವತವನ್ನು ಎತ್ತಿ ಎಲ್ಲರನ್ನೂ ಕೂಡ ಉದ್ಧಾರ ಮಾಡ್ತಾನೆ. ಆವಾಗ ಇಂದ್ರನಿಗೆ ಪರ್ವತ ಎತ್ತಿದ್ದರಿಂದಾಗಿ ಕೃಷ್ಣನ ಬಗ್ಗೆ ಇದ್ದಂತಹ ಸಂಶಯ ಹೋಗುತ್ತೆ. ಇವನೇ ನಾರಾಯಣ ಎಂಬುದಾಗಿ ಗೊತ್ತಾಗಿ ಅವನನ್ನು ವಿಶೇಷವಾಗಿ ಉಪನಿಷತ್ತಿನ ಮಂತ್ರಗಳಿಂದಾಗಿ ಸ್ತೋತ್ರ ಮಾಡ್ತಾರೆ. ಸ್ತೋತ್ರ ಮಾಡಿ ಅವನಿಗೆ ದೇವಗಂಗೆ ನೀರಿನಿಂದ ಅಭಿಷೇಕ ಮಾಡ್ತಾನೆ. ಇದರಿಂದಾಗಿ ಎಲ್ಲ ಗೋಪಾಲಕರಿಗೂ ಕೂಡ ಸಂಶಯ ಹೋಗುತ್ತೆ ಅಂತೆ. ಇಲ್ಲಿ ತನಕ ಶ್ರೀಕೃಷ್ಣ ಪರಮಾತ್ಮ ಅನೇಕ ಅಲೌಕಿಕ ಘಟನೆಗಳನ್ನ ಮಾಡಿದ್ದ, ಅನೇಕ ದೈತ್ಯರನ್ನು ಸಂಹಾರ ಮಾಡಿದ್ದ, ಬಂಡಿಯನ್ನ ಒದ್ದು ಉಪನಿಷ್ಕ್ರಮಣ ಸಂಸ್ಕಾರ ಸಂದರ್ಭದಲ್ಲಿ ಸಣ್ಣ ಶಿಶು ಬಂಡಿಯನ್ನ ಒದ್ದು ದೈತ್ಯನ ಸಂಹಾರ ಮಾಡಿದ್ದ, ಪೂತನೆಯನ್ನ ಸಂಹಾರ ಮಾಡಿದ್ದ, ದೊಡ್ಡದಾದಂತಹ ಒರಳುಗಳನ್ನು ಎಳೆದುಕೊಂಡು ಹೋಗಿ ಎರಡು ದೈತ್ಯ ದೊಡ್ಡ ಅರ್ಜುನ ವೃಕ್ಷಗಳನ್ನೇ ಬೀಳಿಸಿದ್ದ. ಹೀಗೆ ಅಲೌಕಿಕ ಕಾರ್ಯಗಳನ್ನು ನೋಡಿ ಒಂದು ರೀತಿ ಸಂದೇಹ ಇತ್ತು, ಇವನು ಮನುಷ್ಯನ ಹೌದೋ ಅಲ್ವೋ, ಯಾವುದೋ ದೇವತೆಯೋ ಅಂತ. ಆದರೆ ಯಾವಾಗ ಒಂದು ವಾರಗಳ ಕಾಲ ನಿರಂತರವಾಗಿ ಅನಾಯಾಸವಾಗಿ ಇದನ್ನು ಹೊತ್ತುಕೊಂಡು ನಿಂತಿದ್ನು ಪರಮಾತ್ಮ ಗೋವರ್ಧನ ಪರ್ವತವನ್ನ, ಆವಾಗ ಎಲ್ಲರಿಗೂ ಕೂಡ ಸಂಶಯ ನಿವಾರಣೆಯಾಯಿತು. ಇವನೇ ಪರಮಾತ್ಮ ಎಂಬುದಾಗಿ ಎಲ್ಲರೂ ಕೂಡ ತಿಳಿದುಕೊಂಡರು ಎಂಬುದಾಗಿ ಇಷ್ಟು ವಿಚಾರ ನೋಡಿದ್ವಿ. ಇಂದಿನಿಂದ 73ನೇ ಶ್ಲೋಕ ಪ್ರಾರಂಭ. ಕಾತ್ಯಾಯನಿ ವ್ರತಧರಾಃ ಸ್ವಪತಿತ್ವ ಹೇತೋಃ ಕನ್ಯಾಃ ಉವಾಹ ಭಗವಾನ್ ಅಪರಾಶ್ಚ ಗೋಪೀಃ. ಅನ್ಯೈರ್ಧೃತಾ ಅಯುಗ ಬಾಣಶರಾಭಿನುನ್ನಾಃ ಪ್ರಾಪ್ತಾಃ ನಿಶಾಸ್ವರಮಯ ಯಚ್ಛ ಶಿರಾಜಿತಾಸು. ಪದಚ್ಛೇದ. ಕಾತ್ಯಾಯಿನಿ ವ್ರತಧರಾಃ ಸ್ವಪತಿತ್ವ ಹೇತೋಃ ಕನ್ಯಾಃ ಉವಾಹ ಭಗವಾನ್ ಅಪರಾಹ ಚ ಗೋಪೀಃ ಅನ್ಯೈಃ ಧೃತಾಃ ಅಯುಗಬಾಣ ಶರಾಭಿನುನ್ನಾಃ ಪ್ರಾಪ್ತಾಃ ನಿಶಾಸು ಅರಮಯತ್ ಶಶಿರಾಜಿತಾಸು. ಇದಾದ ಮೇಲೆ ಪರಮಾತ್ಮ ಅನೇಕ ಕನ್ಯೆಯರನ್ನ ಮದುವೆಯಾದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾರವರು ಅಂತ ಹೇಳಿದ್ರೆ ಆ ಎಲ್ಲ ಕನ್ಯೆಯರು ಕೂಡ ಕಾತ್ಯಾಯಿನಿ ವ್ರತಧರಾಹ, ಕಾತ್ಯಾಯಿನಿ ವ್ರತವನ್ನ ಮಾಡಿದ್ರು ಅಂತೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪ ಸುತಂ ದೇವಿ ಪತಿಮ್ಮೇ ಕುರುತೇ ನಮಃ ಅಂತ ಆ ಕಾತ್ಯಾಯಿನಿ ಅಂತಂದ್ರೆ ಗೌರಿ ದೇವಿ, ಅವಳನ್ನ ವಿಶೇಷವಾಗಿ ಸ್ತೋತ್ರ ಮಾಡಿದ್ದರು. ಏನಂತ? ನಂದಗೋಪ ಸುತಂ ದೇವಿ, ನಂದಗೋಪನ ಮಗನಾದಂತಹ ಶ್ರೀಕೃಷ್ಣನನ್ನ ನಮಗೆ ಪತಿಯನ್ನಾಗಿ ಮಾಡು ಎಂಬುದಾಗಿ ಆ ಅನೇಕ ಗೋಪಿಕಾ ಸ್ತ್ರೀಯರು ಕನ್ಯೆಯರು ವ್ರತವನ್ನ ಮಾಡಿದ್ದರು. ಕಾತ್ಯಾಯಿನಿ ವ್ರತ ಅಂತ ಹೇಳಿ ಹೇಳಿದಂತೆ ಗೌರಿ, ಅವಳ ಅಂತರ್ಯಾಮಿಯಾದಂತಹ ದುರ್ಗಾ ಸ್ವರೂಪಳಾದಂತಹ ಲಕ್ಷ್ಮೀದೇವಿ, ಗೌರಿ ಮತ್ತು ಅವಳ ಅಂತರ್ಯಾಮಿ ದುರ್ಗೆ ಅಂತ ಲೆಕ್ಕ. ಆ ರೀತಿಯಾಗಿ ಅವಳನ್ನ ಸ್ತೋತ್ರ ಮಾಡಿದ್ದರು. ಹೀಗೆ ಕಾತ್ಯಾಯನಿ ವ್ರತಧರಾಹ, ಕಾತ್ಯಾಯನಿ ವ್ರತವನ್ನು ಮಾಡಿದ್ದರು. ಯಾಕೆ? ಸ್ವಪತಿತ್ವ ಹೇತೋಹು, ತನ್ನನ್ನ ಅರ್ಥಾತ್ ಶ್ರೀಕೃಷ್ಣನನ್ನ ಪತಿಯನ್ನಾಗಿ ಪಡೆಯಬೇಕು ಅಂತ ಎಲ್ಲ ಕನ್ಯೆಯರು ಕೂಡ ಆ ಒಂದು ಕಾತ್ಯಾಯನಿ ವ್ರತವನ್ನು ಮಾಡಿದ್ದರು. ಹಾಗಾಗಿ ಪರಮಾತ್ಮ ಏನ್ ಮಾಡಿದ? ಆ ಎಲ್ಲ ಕನ್ಯಾಹ, ಎಲ್ಲ ಕನ್ಯೆಯರನ್ನು ಕೂಡ ವಿವಾಹ, ಮದುವೆಯಾದ. ಇದಾಯಿತು. ಇದಾದ ಮೇಲೆ ಇನ್ನೂ ಬೇರೆ ಗೋಪಿಕಾ ಸ್ತ್ರೀಯರು ಇದ್ದರು. ಅಪರಾಶ್ಚ ಗೋಪಿಹಿ, ಬೇರೆ ಗೋಪಿಕಾ ಸ್ತ್ರೀಯರು ಇದ್ದರು. ಅವರು ಹೇಗಾಗಿದ್ರು? ಅನ್ಯೈಹಿ ಧೃತಃ, ಆಲ್ರೆಡಿ ಅವರಿಗೆ ಮದುವೆಯಾಗಿ ಬಿಟ್ಟಿತ್ತು. ಹೀಗೆ ವಿವಾಹಿತರಾದಂತಹ ಬೇರೆ ಗೋಪಿಕಾ ಸ್ತ್ರೀಯರನ್ನು ಕೂಡ ಪರಮಾತ್ಮ ತಾನೇ ಮಾಡಿದ. ಅವರೆಲ್ಲರೂ ಕೂಡ ಅಯುಗ ಬಾಣ ಶರಾಭಿನುನ್ನಾಹ. ಅಯುಗ ಬಾಣ ಅಂತ ಹೇಳಿ ಮನ್ಮಥನಿಗೆ ಸಂಸ್ಕೃತದಲ್ಲಿ ಅಯುಗ ಬಾಣ ಅಂತ ಒಂದು ಹೆಸರಿದೆ. ಅಂದ್ರೆ ಆ ಕಾಮವನ್ನು ಉತ್ತೇಜಿಸುವಂತ ಬಾಣವನ್ನ ಪ್ರಯೋಗ ಮಾಡುವಂಥವನು ಅಂತ. ಸೊ ಅಯುಗ ಬಾಣ ಅಂದ್ರೆ ಮನ್ಮಥ, ಅವನ ಶರ ಅಂದ್ರೆ ಮನ್ಮಥನ ಬಾಣದಿಂದಾಗಿ ಎಲ್ಲರೂ ಕೂಡ ಆ ಕಾಮದಿಂದಾಗಿ ಮೋಹಿತರಾಗಿ ಶಶಿರಾಜಿತಾಸು ನಿಶಾಸು, ಶಶಿರಾಜಿತಾಸು ಅಂತ ಹೇಳಿ ಶಶಿ ಅಂತ ಹೇಳಿ ಚಂದ್ರ, ರಾಜಿತಾಸು ಅಂದ್ರೆ ಹೊಳೆಯುವಂತಹ, ಅಂದ್ರೆ ಒಳ್ಳೆ ಚಂದ್ರ ಹೊಳಿತಾ ಇದ್ದಂತಹ ಆ ರಾತ್ರಿಗಳಲ್ಲಿ ಎಲ್ಲರೂ ಕೂಡ ಆ ಶ್ರೀಕೃಷ್ಣ ಪರಮಾತ್ಮನೊಟ್ಟಿಗೆ ವಿಹಾರವನ್ನ ಮಾಡಿದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಾತ್ಯಾಯಿನಿ ವ್ರತವನ್ನು ಮಾಡಿದಂತಹ ಎಲ್ಲ ಕನ್ಯೆಯರನ್ನು ಕೂಡ ಪರಮಾತ್ಮ ಮದುವೆಯಾದ, ಅವರೊಟ್ಟಿಗೆ ವಿಹಾರವನ್ನು ಮಾಡಿದ. ಅದಾದ ಮೇಲೆ ವಿವಾಹ ಆಲ್ರೆಡಿ ಆದಂತಹ ಬೇರೆ ಬೇರೆ ಕನ್ಯೆಯರನ್ನು ಕೂಡ ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ, ಅವರೊಟ್ಟಿಗೆ ವಿಹಾರವನ್ನು ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮ ಆ ಒಂದು ವಿಹಾರವನ್ನು ಮಾಡಿದ ಅಂತ. ಮುಂದೆ ತಾಸ್ವತ್ರ ತೇನ ಜನಿತಾಹ ದಶಲಕ್ಷ ಪುತ್ರಾಹ ನಾರಾಯಣ ಖ್ವಯಯುತಾಃ ಬಲಿನಶ್ಚ ಗೋಪಾಃ ಸರ್ವೇಪಿ ದೈವತಗಣಾಃ ಭಗವತ್ಸುತತ್ವಂ ಆಪ್ತುಂ ಧರಾತಲಗತಾಃ ಹರಿಭಕ್ತಿ ಹೇತೋಃ. ಪದಚ್ಛೇದ. ತಾಸು ಅತ್ರ ತೇನ ಜನಿತಾಃ ದಶಲಕ್ಷ ಪುತ್ರಾಃ ನಾರಾಯಣ ಹಯಯುತಾಃ ಬಲಿನಃ ಚ ಗೋಪಾಃ ಸರ್ವೇ ಅಪಿ ದೈವತಗಣಾಃ ಭಗವತ್ಸುತತ್ವಂ ಆಪ್ತುಂ ಧರಾತಲಗತಾಃ ಹರಿಭಕ್ತಿ ಹೇತೋಃ. ಪರಮಾತ್ಮ ತಾನು ಹೀಗೆ ಅನೇಕ ಕನ್ಯೆಯರನ್ನ ಆ ಕಾತ್ಯಾಯಿನಿ ವ್ರತವನ್ನು ಮಾಡಿ ಅವರಲ್ಲಿ ಏನಾಗಿತ್ತು, ಲಕ್ಷ್ಮೀದೇವಿಯ ವಿಶೇಷ ಆವೇಶ ಇತ್ತು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲಿ ಏನಾಯ್ತು, ಆ ಪರಮಾತ್ಮ ಅವರನ್ನು ಮದುವೆಯಾದ ತಾಸು ಅಂದ್ರೆ ಅವರಲ್ಲಿ ಅಂತ, ಅಂದ್ರೆ ತಾನು ಮದುವೆಯಾದಂತಹ ಆ ಒಂದು ಅನೇಕ ಕನ್ಯೆಯರಲ್ಲಿ ಪರಮಾತ್ಮ ಒಟ್ಟು ದಶಲಕ್ಷ ಪುತ್ರಾಹ, 10 ಲಕ್ಷ ಜನ ಮಕ್ಕಳನ್ನ ಪಡೆದ ಅಂತೆ. ದಶಲಕ್ಷ ಪುತ್ರಾಹ ಜನಿತಾಹ ಹುಟ್ಟಿಸಿದ. ಅವರೆಲ್ಲ ಯಾರು ಅಂತ ಹೇಳಿದ್ರೆ ನಾರಾಯಣ ಖ್ವಯಯುತಾಹ ಅಂತ. ಅವರೆಲ್ಲರಿಗೂ ಕೂಡ ನಾರಾಯಣ ಅಂತ ಹೆಸರು. ಒಳ್ಳೆ ಬಲಿನಶ್ಚ ಗೋಪ, ಒಳ್ಳೆ ಪರಾಕ್ರಮಶಾಲಿಗಳು, ಸಾಕ್ಷಾತ್ ಪರಮಾತ್ಮನ ಮಕ್ಕಳು.
ಹಾಗಾಗಿ ಒಳ್ಳೆಯ ಪರಾಕ್ರಮಶಾಲಿಗಳಾದಂತಹ ಅವರು ಗೋಪಾಲಕರಾದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಏನು ಮಹಾಭಾರತ ಯುದ್ಧ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಪರಮಾತ್ಮ ಆಪ್ಷನ್ ಕೊಡ್ತಾನೆ. ಒಂದು ಕಡೆ ನಿರಾಯುಧ, ಕೈಯಲ್ಲಿ ಆಯುಧ ಇಲ್ಲದೆ ಇರುವಂತಹ ನಾನಿರ್ತೇನೆ, ಇನ್ನೊಂದು ಕಡೆ ಸಮಗ್ರವಾದಂತಹ ನನ್ನ 10 ಲಕ್ಷ ನಾರಾಯಣಿ ಸೈನ್ಯ ಇರುತ್ತೆ, ಯಾವ್ದನ್ನು ಬೇಕೋ ಚಾಯ್ಸ್ ಮಾಡ್ಕೊಳ್ಳಿ ಎಂಬುದಾಗಿ ಹೇಳ್ತಾರೆ. ಆವಾಗ ಅರ್ಜುನ ಇದನ್ನ ಚಾಯ್ಸ್ ಮಾಡ್ಕೊಳ್ತಾನೆ, ಕೃಷ್ಣನನ್ನ ಪಡ್ಕೊಳ್ತಾನೆ. ದುರ್ಯೋಧನ ತನಗೆ ಬೇಕಾದಂತಹ ಸೈನ್ಯವನ್ನ ತೆಗೆದುಕೊಳ್ತಾನೆ ಅಂತ ನಾವೇನು ಮುಂದೆ ಕೇಳ್ತೀವಲ್ಲ, ಆ ನಾರಾಯಣ ಸೈನ್ಯ ಯಾವುದು ಅಂತ ಹೇಳಿದ್ರೆ ಇದೇ ಸೈನ್ಯ. ಹೀಗೆ ನಾರಾಯಣ ಪ್ರಯುತಾಹ ಬಲಿನಶ್ಚ ಗೋಪಾಹ, ತಾವು ಒಳ್ಳೆಯ ಪರಾಕ್ರಮಶಾಲಿಗಳಂತಹ ಮಕ್ಕಳಾಗಿದ್ದರು. ಸಾಮಾನ್ಯವಾಗಿ ನಿಯಮ ಏನು ಅಂತಂದ್ರೆ ಮಾತೃಜಾತಿ ಪಿತುರ್ಗುಣಾಹ ಅಂತ. ವಾಸ್ತವಿಕವಾಗಿ ಕೃಷ್ಣ ಕ್ಷತ್ರಿಯ, ಸ್ತ್ರೀಯರೆಲ್ಲರೂ ಕೂಡ ಗೋಪಾಲ ಸ್ತ್ರೀಯರು. ಹಾಗಾಗಿ ಮಾತೃವಿನ ಜಾತಿ ಅರ್ಥಾತ್ ತಾಯಿಯ ಜಾತಿ ಬರುತ್ತೆ ಅಂತೆ, ತಂದೆಯ ಗುಣಗಳು ಬರ್ತಾವೆ ಅಂತ ಶಾಸ್ತ್ರದ ನಿಯಮ. ಹಾಗಾಗಿ ತಾಯಿ ಗೋಪಾಲಕರ ಆದ್ರಿಂದಾಗಿ ಇಲ್ಲಿ ಅವರೆಲ್ಲರೂ ಕೂಡ ಗೋಪಾಲಕರೇ ಆಗ್ತಾರೆ. ಅವರೆಲ್ಲ ಯಾರು ಅಂತ ಹೇಳಿದ್ರೆ ದೈವತ ಗಣಾಹ ಸರ್ವೇ ಅಪಿ, ಎಲ್ಲರೂ ಕೂಡ ಸಾಕ್ಷಾತ್ ದೇವತೆಗಳೇನೆ, ಆ ದೇವತೆಗಳ ಗಣವೇನೆ. ಅವು ಹರಿಭಕ್ತಿ ಹೇತೋಹು, ಪರಮಾತ್ಮನಲ್ಲಿ ವಿಶೇಷವಾದಂತಹ ಭಕ್ತಿಯನ್ನ ಮಾಡಬೇಕು, ಪ್ರೀತಿಯನ್ನ ಮಾಡಬೇಕು. ಹಾಗಾಗಿ ವಿಶೇಷವಾಗಿ ಭಗವತ್ ಸುತತ್ವಂ, ಪರಮಾತ್ಮನ ಮಕ್ಕಳಾಗಬೇಕು ಅಂತ ಧರಾತಲಗತಃ, ಭೂಮಿಗೆ ಅವತಾರ ಮಾಡಿದಂತಹ ದೇವತೆಗಳು. ಹಾಗಾಗಿ ಅವರು ಯಾರು ಕೂಡ ಸಾಮಾನ್ಯರಲ್ಲ. 10 ಲಕ್ಷ ಜನ ನಾರಾಯಣಿ ಸೈನ್ಯ, ಅವರೆಲ್ಲರೂ ಕೂಡ ಸಾಕ್ಷಾತ್ ದೇವತಾ ಸಮೂಹವೇನೆ. ಅಲ್ಲಿ ಪರಮಾತ್ಮನ ಮಕ್ಕಳಾಗಿ ಪರಮಾತ್ಮನ ಸೇವೆ ಮಾಡಬೇಕು ಅಂತ ಹುಟ್ಟಿದ್ದರು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮ ತಾನು ಅನೇಕ ಜನರನ್ನ ಮದುವೆಯಾದ. ಇನ್ನು ವಿವಾಹ ಆಲ್ರೆಡಿ ಆಗಿದ್ದಂತಹ ಅನೇಕ ಜನ ಗೋಪಿಯರೊಟ್ಟಿಗೆ ತಾನು ಏನ್ ಮಾಡಿದ, ವಿಹಾರವನ್ನು ಮಾಡಿದ. ಹೀಗೆ ಹಿಂದೆ ನಾವು ಕೇಳಿದಂತೆ ಗೋಪಿಕಾ ಸ್ತ್ರೀಯರಂತ ಹೇಳಿದ್ರೆ ಅಪ್ಸರಾ ಸ್ತ್ರೀಯರೇನೆ, ಅಪ್ಸರೆಯರೇನೆ ಈ ಗೋಪಿಕಾ ಸ್ತ್ರೀಯರಾಗಿ ಅವತಾರ ಮಾಡಿದ್ದರು. ಹಾಗಾಗಿ ಹಿಂದೆ ನಾವು ಕೇಳಿದಂತೆ ಅಪ್ಸರಾ ಸ್ತ್ರೀಯರಿಗೆ ನಿಯತ ಪತಿಗಳು, ಇವರೇ ಪತಿಗಳು ಆಗಬೇಕು ಅಂತ ನಿಯಮ ಇಲ್ಲ. ಹಾಗಾಗಿ ಅನಿಯತ ಪತಿಗಳಾದಂತಹ, ನಿಯಮೇನ ಇವರೇ ಪತಿ ಆಗಬೇಕು ಅಂತ ನಿಯಮ ಇಲ್ಲದೆ ಇರುವಂತಹ ಅವರನ್ನ, ಗೋಪಿಕಾ ಸ್ತ್ರೀಯರನ್ನ ಅರ್ಥಾತ್ ಅಪ್ಸರಾ ಸ್ತ್ರೀಯರನ್ನ ಪರಮಾತ್ಮ ಮದುವೆಯಾದ. ಇನ್ನು ಕೆಲವರಿದ್ದರು, ಅವರು ಕೇವಲ ಪರಮಾತ್ಮನೊಟ್ಟಿಗೆ ವಿಹಾರ ಮಾತ್ರ ಮಾಡಿದ್ದು, ಮದುವೆಯಾಗಿಲ್ಲ. ಅವರಲ್ಲಿ ಏನಾಗಿತ್ತು, ಲಕ್ಷ್ಮೀದೇವಿಯ ಆವೇಶ ಇತ್ತು. ಹೀಗೆ ಪರಮಾತ್ಮ ತಾನೇ ಮಾಡಿದ, ಅವರನ್ನ ಮದುವೆಯಾದ. ಇವರ ಜೊತೆಗೆ ಅಂದ್ರೆ ವಿವಾಹಿತರಾದಂತಹ ಸ್ತ್ರೀಯರ ಜೊತೆಗೆ ಪರಮಾತ್ಮ ತಾನೇ ಮಾಡಿದ, ವಿಹಾರವನ್ನು ಮಾಡಿದ. ಇದು ಮಾಡಿದ್ದು ಯಾತಕ್ಕೋಸ್ಕರ ಅಂತ ಸಹಜವಾಗಿ ಪ್ರಶ್ನೆ ಬರುತ್ತೆ. ಇನ್ನೂ ಪರಮಾತ್ಮನಿಗೆ 7-8 ವರ್ಷ, ಇನ್ನೂ ಉಪನಯನ ಆಗಿಲ್ಲ. ಅಂತಹ ಸಂದರ್ಭದಲ್ಲಿ ಆ ವಯಸ್ಸಿನಲ್ಲಿ ತಾನು ಕನ್ಯೆಯರನ್ನ ಮದುವೆಯಾಗುವುದು, ಅವರಲ್ಲಿ 10 ಲಕ್ಷ ಜನ ಗಂಡು ಮಕ್ಕಳನ್ನು ಪಡೆಯುವುದು, ಇದು ಒಂದು ಕಡೆಯಾದರೆ ಇನ್ನೊಂದು ಕಡೆ ಈಗಾಗಲೇನೆ ವಿವಾಹಿತೆಯರಾದಂತಹ ಸ್ತ್ರೀಯರೊಟ್ಟಿಗೆ ರಮಣವನ್ನು ಮಾಡೋದು, ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದಾಗಿ ನಮಗೆ ಅನಿಸುತ್ತೆ. ಆದರೆ ಭಾಗವತದಲ್ಲೆಲ್ಲ ಹೇಳುವಂತೆ ಪರಮಾತ್ಮ ಎಲ್ಲವನ್ನು ಕೂಡ ಮಾಡಿದ್ದು ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಅವರ ಉದ್ಧಾರಕ್ಕೋಸ್ಕರ. ಪರಮಾತ್ಮನ ಅಂಗ ಸಂಗ ಮಾಡಿದ್ದರ ಪುಣ್ಯ ಅವರಿಗೆ ಬರಬೇಕೆನ್ನುವಂತ ಉದ್ದೇಶದಿಂದಾಗಿ ಮಾಡಿದ್ದು ಹೊರತು ಆ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಏನಿಲ್ಲ, ಕಾಮವೇ ಇಲ್ಲ. ಆತ್ಮಕಾಮಸ್ಯ ಕಾಸ್ಪೃಹ ಅಂತ ಆತ್ಮತೃಪ್ತ, ಪರಮಾತ್ಮ ಆತ್ಮತೃಪ್ತ, ಅವನಿಗೆ ಸ್ವಯಂ ಲಕ್ಷ್ಮೀದೇವಿಯ ಅವಶ್ಯಕತೆಯೇನೇ ಇಲ್ಲ ಎಂಬುದಾಗಿ ನಾವು ಕೇಳ್ತೇವೆ. ಅಂತಹದ್ರಲ್ಲಿ ಯಾವುದೋ ಸಾಮಾನ್ಯವಾದಂತಹ ಗೋಪಿಕಾ ಸ್ತ್ರೀಯರು ಮತ್ತು ಅಪ್ಸರಾ ಸ್ತ್ರೀಯರ ಒಂದು ಬಯಕೆ ಪರಮಾತ್ಮನಿಗೆ ಸರ್ವಥ ಇಲ್ಲ. ಹಾಗಿದ್ರು ಆಗಿದ್ಯಾಕೆ ಅಂತ ಹೇಳಿದ್ರೆ ಅವರೆಲ್ಲರೂ ಕೂಡ ತಪಸ್ಸನ್ನ ಮಾಡಿದ್ದರು. ಉಪನಯನ ಆಗೋದಕ್ಕಿಂತ ಮುಂಚೆ ಪರಮಾತ್ಮ ನಮ್ಮನ್ನ ವಿವಾಹವಾಗಬೇಕು ಎಂಬುದಂತ ಕಾರಣದಿಂದಾಗಿ, ಹಾಗಾಗಿ ಆ ಉದ್ದೇಶದಿಂದಾಗಿ ಪರಮಾತ್ಮ ಅವರೊಟ್ಟಿಗೆ ವಿವಾಹವಾದ. ಇನ್ನು ಉಳಿದ ಏನು ಸ್ತ್ರೀಯರಿದ್ದರು ಅವರೆಲ್ಲರೂ ಕೂಡ ಪರಮಾತ್ಮನ ಅಂಗಸಂಗ ಆಗಬೇಕೆಂದು ಬಯಸಿದ್ದರು. ಹಾಗಾಗಿ ಪರಮಾತ್ಮ ತಾನೇ ಮಾಡಿದ, ಅವರ ಅಂಗಸಂಗವನ್ನು ಮಾಡಿದ. ಹಾಗಾಗಿ ಪರಮಾತ್ಮನಿಗೆ ಈ ಒಂದು ಸಂದರ್ಭದಿಂದಾಗಿ ಸರ್ವಥಾ ನಾವು ದೋಷವನ್ನು ಎಣಿಸಬಾರದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಅವರನ್ನು ಉದ್ಧಾರ ಮಾಡೋದಕ್ಕೋಸ್ಕರ ಆ ರೀತಿಯಾಗಿ ಮಾಡಿದ ಅಂತ. ಮುಂದೆ ತಾಸ್ತತ್ರ ಪೂರ್ವ ವರದಾನ ಕೃತೇ ರಮೇಶಃ ರಾಮಾತ್ ದ್ವಿಜತ್ವ ಗಮನಾದಪಿ ಪೂರ್ವಮೇವ ಸರ್ವಾ ನಿಶಾಸ್ವರಮಯತ್ ಸಮಭೀಷ್ಟ ಸಿದ್ಧಿ ಚಿಂತಾಮಣಿರ್ಹಿ ಭಗವಾನ್ ಅಶುಭೈರಲಿಪ್ತಃ. ಪದಚ್ಛೇದ. ತಾಹ ತತ್ರ ಪೂರ್ವವರದಾನ ಕೃತೆ ರಮೇಶಃ ರಾಮಾತ್ ದ್ವಿಜತ್ವಗಮನಾತ್ ಅಪಿ ಪೂರ್ವಂ ಏವ.
ಆಚಾರ್ಯ ಆಗ್ತಿದೆ ಆಚಾರ್ಯ.
ಏನು ಏನಾಗ್ತಿದೆ?
ಸರಿಯಾಗಿ ಕೇಳಿಸ್ತಾ ಇದೆ ನಿಮ್ಮ ವಾಯ್ಸ್?
ವಾಯ್ಸ್ ಮಧ್ಯ ಮಧ್ಯೆ ಬ್ರೇಕ್ ಆಗ್ತಿದೆ.
ಹೌದಾ? ನಿಮಿಷ.
ನಮಗ್ ಕ್ಲಿಯರ್ ಆಗಿ ಕೇಳಿಸ್ತಿದೆ ಆಚಾರ್ಯ.
ದ್ವಿಜತ್ವ ಗಮನಾತ್ ಅಪಿ ಪೂರ್ವಂ ಏವ ಸರ್ವಾಹ ನಿಶಾಸು ಅರಮಯತ್ ಸಮಭೀಷ್ಟ ಸಿದ್ಧಿ ಚಿಂತಾಮಣಿಃ ಹಿ ಭಗವಾನ್ ಅಶುಭೈಃ ಅಲಿಪ್ತಃ. ಪರಮಾತ್ಮ ಈ ರೀತಿಯಾಗಿ ಅನೇಕ ಸ್ತ್ರೀಯರೊಟ್ಟಿಗೆ ಭೋಗವನ್ನು ಮಾಡಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಿಂದೆ ನಾವು ನೋಡಿದ್ವಿ ಏನಂತ, ಗೋಪಾಂಗನ ಅಪಿಪುರ ವರಮ
ಆಚಾರ್ಯ, ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ.
ಉಳಿದವರಿಗೆ ಸರಿಯಾಗಿ ಕೇಳಿಸ್ತಾ ಇದೆ ಅಂತೆ, ನಿಮ್ದೇನೋ ಪ್ರಾಬ್ಲಮ್ ಇರ್ಬೇಕು ಹಾಗಾದ್ರೆ.
ಚೆನ್ನಾಗಿ ಕೇಳಿಸುತ್ತೆ.
ಎಲ್ರಿಗೂ ಸರಿಯಾಗಿ ಕೇಳಿಸ್ತಾ ಇದ್ದೀರಾ?
ನಮಗೆ ಎಲ್ಲ ಕೇಳಿಸ್ತಾ ಇದೆ ಗುರುಗಳೇ, ನಮಗೆ ಕೇಳಿಸ್ತಾ ಇದೆ.
ಚೆನ್ನಾಗಿ ಕೇಳಿಸುತ್ತೆ.
ಹಾ, ಸರಿ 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 ಸರಿ, ನಿಮ್ದೇನೋ ಸ್ವಲ್ಪ ಇದಿರ್ಬೇಕು ದ್ವಾರಕನಾಥ್.
ಇಲ್ಲ, ಮಧ್ಯೆ ತುಂಬಾ ಬ್ರೇಕ್ ಆಗ್ತಿದೆ ಆಚಾರ್ಯ.
ಅಲ್ಲ, ಉಳಿದವ್ರಿಗೆ ಸರಿಯಾಗಿ ಕೇಳಿಸ್ತಾ ಇದೆ ಅಂತೆ, ಸೊ ನಿಮ್ದೇನಾದ್ರೂ ತೊಂದರೆ ಇರ್ಬೇಕು ಅಂತ.
ಅದೇ ಅದೇ ನಮಗ್ ಚೆನ್ನಾಗಿ ಕೇಳಿಸ್ತಾ ಇದೆ ಆಚಾರ್ಯ.
ಸರಿ ಸರಿ,
ನಮಗೂ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ ಆಚಾರ್ಯ.
ಸರಿ ಸರಿ. ಹಿಂದೆ ಇದೇ ಅಧ್ಯಾಯದ 50ನೇ ಶ್ಲೋಕದಲ್ಲಿ ಆಚಾರ್ಯರು ಹೇಳಿದ್ರು, ಗೋಪಾಂಗನಾಹ ಅಪಿ ಪುರ ವರಮಾತಿರೇಯತ್ ಸಂಸ್ಕಾರತ ಪ್ರಥಮಮೇವ ಸುಸಂಗಮೋನಃ ಅಂತ. ಅಲ್ಲಿ ಅವ್ರು ಏನ್ ಕೇಳಿದ್ರು, ನಾವು ಶ್ರೀಕೃಷ್ಣನನ್ನ ಸಂಸ್ಕಾರಕ್ಕಿಂತ ಮುಂಚೆ, ಅರ್ಥಾತ್ ಉಪನಯನ ಸಂಸ್ಕಾರ ಆಗೋದಕ್ಕಿಂತ ಮುಂಚೆಯೇನೆ ಮದುವೆಯಾಗಬೇಕು, ಅವನ ಅಂಗಸಂಗ ಆಗಬೇಕು ಅಂತ ಅವ್ರು ಕೇಳಿದ್ರು. ಹಾಗಾಗಿ ತಾಸ್ತತ್ರ ಪೂರ್ವ ವರದಾನ ಕೃತೆ, ಹಿಂದೆ ತಾನು ಅವರಿಗೆ ವರವನ್ನು ಕೊಟ್ಟಿದ್ದ, ಹಾಗೆ ಆಗಲಿ ನಾನು ನಿಮ್ಮನ್ನ ಉಪನಯನಕ್ಕಿಂತ ಮುಂಚೆನೆ ವಿವಾಹವಾಗ್ತೇನೆ, ಅಂಗಸಂಗ ಆಗುತ್ತೆ ಅಂತ. ಹಾಗಾಗಿ ಅವರಿಗೆ ವರವನ್ನು ಕೊಟ್ಟಿದ್ದರ ಉದ್ದೇಶದಿಂದಾಗಿ ಪರಮಾತ್ಮ ತಾನೇ ಮಾಡಿದ ರಾಮಾತ್ ಪೂರ್ವಂ, ಬಲರಾಮನಿಗಿಂತ ಮುಂಚೆ.
ಕೇಳಿಸ್ತಾ ಇಲ್ಲ ಒಂದೊಂದ್ಸರಿ.
ಮತ್ತು ಅದೇ ಎಲ್ರಿಗೂ ಕೇಳಿಸ್ತಾ ಇದೆ, ನಿಮ್ದಿನ ಇದು ನೆಟ್ವರ್ಕ್ ಸಮಸ್ಯೆ ಇರುತ್ತೆ ಅನ್ಸುತ್ತೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಉಳಿದವರಿಗೆಲ್ಲ ಸರಿಯಾಗಿ ಕೇಳಿಸ್ತಾ
ಇಲ್ಲ ಆಚಾರ್ಯ, ಮಧ್ಯೆ ವಾಯ್ಸ್ ತುಂಬಾ
ನಿಮ್ಮ ವಾಯ್ಸ್ ಕೂಡ ಬೇಕಾಗ್ತಿದೆ ನನಗೆ, ಹಾಗಾಗಿ ನಿಮ್ದೇನೋ ಸಮಸ್ಯೆ ಇರುತ್ತೆ, ಉಳಿದವ್ರಿಗೆ ಸರಿಯಾಗಿ ಕೇಳಿಸ್ತಾ ಇದೆ.
ನಮಗೆಲ್ಲ ಚೆನ್ನಾಗಿ ಕೇಳಿಸುತ್ತೆ.
ಸರಿ ಸರಿ ಸರಿ, ಉಳಿದವರಿಗೆ ಸರಿಯಾಗಿ ಕೇಳಿಸ್ತಾ ಇದೆ, ನಿಮ್ದೇನೋ ಸಮಸ್ಯೆ ಇರುತ್ತೆ ನೋಡ್ಕೊಳ್ಳಿ.
ರಾಮಾತ್ ಪೂರ್ವಂ, ಬಲರಾಮನಿಗಿಂತ ಮುಂಚೆ. ಅದೇ ರೀತಿಯಾಗಿ ದ್ವಿಜತ್ವ ಗಮನಾತ್ ಅಪಿ ಪೂರ್ವಂ, ದ್ವಿಜ ಅಂತ ಹೇಳಿ ಹಿಂದೆ ನಾವು ನೋಡಿದಂತೆ ಉಪನಯನ ಸಂಸ್ಕಾರ. ಉಪನಯನ ಸಂಸ್ಕಾರ ಆಗೋದಕ್ಕಿಂತ ಮುಂಚೆ ಏನೇ ಪರಮಾತ್ಮ ತಾನೇ ಮಾಡಿದ, ಸರ್ವಾಹ ನಿಶಾಸು ಅರಮಯತು, ಅವರೆಲ್ಲರೊಟ್ಟಿಗೆ ನಿಶಾಸು ರಾತ್ರಿ ಸಂದರ್ಭದಲ್ಲಿ ಭೋಗವನ್ನು ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ದೊಡ್ಡವನಿರಬೇಕಾದ್ರೆ ಸಣ್ಣವನ್ ಹೇಗ್ ಮದುವೆಯಾದ? ಇನ್ನು ಶ್ರೀಕೃಷ್ಣ ಪರಮಾತ್ಮನಿಗಿಂತ ದೊಡ್ಡವನು ಅಣ್ಣ ಬಲರಾಮ ಇದ್ದಾನೆ. ಸೊ ಮೊದಲು ಬಲರಾಮನಿಗೆ ಮದುವೆಯಾಗಬೇಕು, ಅನಂತರ ಶ್ರೀಕೃಷ್ಣನಿಗೆ ಮದುವೆಯಾಗಬೇಕು, ಲೋಕದ ನಿಯಮದ ಪ್ರಕಾರ, ಧರ್ಮಶಾಸ್ತ್ರದ ನಿಯಮದ ಪ್ರಕಾರವೂ ಕೂಡ. ಹಾಗಾದ್ರೆ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ತಮ್ಮನಾಗಿ ಅಣ್ಣನಿಗಿಂತ ಮೊದಲು ಮದುವೆಯಾಗಿದ್ದು ತಪ್ಪಲ್ವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದೇ ರೀತಿಯಾಗಿ ವಿವಾಹ ಅಂತ ಹೇಳಿದ್ರೆ ಅದು 16 ಸಂಸ್ಕಾರಗಳಲ್ಲಿ ಕೊನೆಯ ಸಂಸ್ಕಾರ. ನಾಮಕರಣ, ಚೌಲ ಅದೆಲ್ಲ ಆಗಿ ಮತ್ತೆ ಉಪನಯನ ಆಗಿ ಎಲ್ಲ ಸಂಸ್ಕಾರಗಳು ಆದ ಮೇಲೆ ಕೊನೆಯ ಸಂಸ್ಕಾರ ಅದು ವಿವಾಹ ಸಂಸ್ಕಾರ. ಶ್ರೀಕೃಷ್ಣ ಪರಮಾತ್ಮ ನೋಡಿದ್ರೆ ಇಲ್ಲಿ ಇನ್ನು ಉಪನಯನ ಸಂಸ್ಕಾರವೇ ಆಗಿಲ್ಲ, ಅದಕ್ಕಿಂತ ಮುಂಚೆ ಏನ್ ತಾನೇ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಈ ಒಂದು ವಿವಾಹ ಮಾಡ್ಕೊಂಡ್ಬಿಟ್ಟಿದ್ದಾನಲ್ಲ ಅಂತ ಪ್ರಶ್ನೆ ಬಂದಾಗ ಅದಕ್ಕೂ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಒಂದು ಪ್ರಧಾನ ನಿರ್ಣಯ, ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ವಿಧಿ ನಿಷೇಧಗಳು ಅನ್ನೋದಿಲ್ಲ. ಪರಮಾತ್ಮ ನಮ್ಮಂತೆ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಸರ್ವ ಸಾಮಾನ್ಯ ಶಿಶುಗಳಂತೆ ಇರಬೇಕು, ಆ ಸಂಸ್ಕಾರ ಆಗಬೇಕು, ಈ ಸಂಸ್ಕಾರ ಆಗಬೇಕು, ಉಪನಯನ ಆಗಬೇಕು, ಅದು ಇದು ಅಂತ ಯಾವ ವಿಧಿ ನಿಷೇಧಗಳು ಕೂಡ ಪರಮಾತ್ಮನಿಗೆ ಇಲ್ಲ. ಇದು ಸಾಮಾನ್ಯ ನಿಯಮ, ಯಾವುದೇ ಸಂದರ್ಭದಲ್ಲೂ ಆದರೂ ಕೂಡ ಅಪ್ಲೈ ಆಗುವಂತಹ ನಿಯಮ. ಇನ್ನು ಇಲ್ಲಿ ವಿಶೇಷವಾಗಿ ಪೂರ್ವ ವರದಾನ ಕೃತೆ, ಪರಮಾತ್ಮ ಗೋಪಿಕಾ ಸ್ತ್ರೀಯರಿಗೆ ವರವನ್ನು ಕೊಟ್ಟಿದ್ದ. ನಾನು ನಿಮ್ಮನ್ನ ಉಪನಯನ ಆಗೋದಕ್ಕಿಂತ ಮುಂಚೆಯೇನೆ ಮದುವೆಯಾಗ್ತೇನೆ, ಅಂಗಸಂಗವನ್ನು ಮಾಡ್ತೇನೆ ಅಂತ ಪರಮಾತ್ಮ ಅವರಿಗೆ ವರವನ್ನು ಕೊಟ್ಟಿದ್ದ. ಹಾಗಾಗಿ ಪರಮಾತ್ಮ ಎಂಥವನು? ಸಮಭೀಷ್ಟ ಸಿದ್ಧಿ ಚಿಂತಾಮಣಿ. ಪರಮಾತ್ಮ ತನ್ನ ಭಕ್ತರು ಬೇಡಿಕೊಳ್ಳುವಂತಹ ಎಲ್ಲ ಅಭೀಷ್ಟಗಳಿಗೂ ಕೂಡ ಚಿಂತಾಮಣಿ ಇದ್ದಂತೆ. ಭಕ್ತರು ಏನು ಕೇಳಿದರೂ ಅವರಿಗೆ ಅದನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಅವರೆಲ್ಲರೂ ಕೂಡ ಗೋಪಿಕಾ ಸ್ತ್ರೀಯರು, ಅಪ್ಸರಾ ಸ್ತ್ರೀಯರು ಪರಮಾತ್ಮನ ಭಕ್ತರು. ಹಾಗಾಗಿ ಅಂತಹ ಭಕ್ತರು ಕೇಳಿದಂತಹ ಅಭೀಷ್ಟಗಳನ್ನು ಕೊಡಲಿಕ್ಕೋಸ್ಕರ ಪರಮಾತ್ಮ ಏನ್ ಮಾಡಿದ? ರಾಮಾತ್ ಪೂರ್ವಂ ದ್ವಿಜತ್ವಗಮನಾತ್ ಪೂರ್ವಂ, ಅಣ್ಣನಾದ ಬಲರಾಮನಿಗಿಂತ ಮುಂಚೆ ಮತ್ತು ಉಪನಯನ ಆಗೋದಕ್ಕಿಂತ ಮುಂಚೆಯೇನೆ ಪರಮಾತ್ಮ ಅವರೆಲ್ಲರನ್ನು ಕೂಡ ಮದುವೆಯಾದ ಮತ್ತು ವಿಹಾರವನ್ನು ಕೂಡ ಮಾಡಿದ. ಹಾಗಾಗಿ ಆಚಾರ್ಯರು ಒಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಭಗವಾನ್ ಅಶುಭೈಹಿ ಅಲಿಪ್ತಃ. ಅಶುಭ ಅಂತ ಹೇಳಿದ್ರೆ ಪಾಪ. ಪರಮಾತ್ಮನಿಗೆ ಅಶುಭದ ಲೇಪ, ಪಾಪದ ಲೇಪ ಎಂಬುದು ಯಾವತ್ತೂ ಕೂಡ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಈ ಒಂದು ಪ್ರಸಂಗದಿಂದಾಗಿ ಗೋಪಿಕಾ ಸ್ತ್ರೀಯರನ್ನ ಮದುವೆಯಾದ, ಅದರಲ್ಲೂ ಕೂಡ ಉಪನಯನ ಆಗೋಕ್ಕಿಂತ ಮುಂಚೆ ಮದುವೆಯಾದ, ಅವರಲ್ಲಿ 10 ಲಕ್ಷ ಮಕ್ಕಳನ್ನ ಉಪನಯನ ಆಗೋದಕ್ಕಿಂತ ಮುಂಚೆ ಪಡೆದ ಎಂಬುದಾಗಿ ಸರ್ವಥಾ ನಾವು ಪರಮಾತ್ಮನಲ್ಲಿ ದೋಷವನ್ನ ಚಿಂತನೆ ಮಾಡಬಾರದು.
ಯಾಕೆ ಅಂತಂದ್ರೆ ಪರಮಾತ್ಮ ಅಶುಭೈಹಿ ಅಲಿಪ್ತಃ, ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಪಾಪದ ಲೇಪ ಅನ್ನೋದಿಲ್ಲ. ಪರಮಾತ್ಮನನ್ನ ಚಿಂತನೆ ಮಾಡುವಂತಹ ಜ್ಞಾನಿಗಳಿಗೆ, ಅಪರೋಕ್ಷ ಜ್ಞಾನಿಗಳಿಗೇನೆ ಪಾಪದ ಲೇಪ ಇಲ್ಲ ಅಂತ ಕೇಳ್ತೇವೆ ನಾವು. ಅಂತಹದರಲ್ಲಿ ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ಅಶುಭದ ಲೇಪ, ಪಾಪದ ಲೇಪ ಎಂಬುದು ಸರ್ವಥಾ ಇಲ್ಲವೇ ಇಲ್ಲ ಎಂಬುದಾಗಿ ಆಚಾರ್ಯರು ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಮುಂದೆ ಸಂಪೂರ್ಣ ಚಂದ್ರ ಕರ ರಾಜಿತ ಸದ್ರಜನ್ಯಾಂ ವೃಂದಾವನೆ ಕುಮುದ ಕುಂದ ಸುಗಂಧವಾತೆ. ಶ್ರುತ್ವಾ ಮುಕುಂದ ಮುಖ ನಿಸ್ಸೃತ ಗೀತಸಾರಂ ಗೋಪಾಂಗನಾಃ ಮುಮುಹುಃ ಅತ್ರ ಸಸಾರ ಯಕ್ಷಃ. ಪದಚ್ಛೇದ. ಸಂಪೂರ್ಣ ಚಂದ್ರ ಕರರಾಜಿತ ಸದ್ರಜನ್ಯಾಂ ವೃಂದಾವನೆ ಕುಮುದ ಕುಂದ ಸುಗಂಧವಾತೆ ಶ್ರುತ್ವಾ ಮುಕುಂದ ಮುಖ ನಿಸ್ಸೃತ ಗೀತಸಾರಂ ಗೋಪಾಂಗನಾಃ ಮುಮುಹುಃ ಅತ್ರ ಸಸಾರ ಯಕ್ಷಃ. ಯಾವ ರೀತಿಯಾಗ ಯಾವ ಸಂದರ್ಭದಲ್ಲಿ ಪರಮಾತ್ಮ ಆ ವಿಹಾರವನ್ನು ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಸಂಪೂರ್ಣ ಚಂದ್ರಕರರಾಜಿತ ಸದ್ರಜನ್ಯಾಂ, ರಜನಿ ಅಂತೇಳಿ ರಾತ್ರಿ, ಯಾವುದೋ ಸಾಮಾನ್ಯ ರಾತ್ರಿ ಅಲ್ಲ, ಸದ್ರಜನ್ಯ ಶ್ರೇಷ್ಠ ರಾತ್ರಿ ಪರಮಾತ್ಮ ಭೋಗ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಆ ಅಂಗಸಂಗ ದೊರೆತಂತಹ ಗೋಪಿಕೆಯರು, ವಿಶಿಷ್ಟ ಪುಣ್ಯ ಸಂಪಾದನೆ ಮಾಡಿದಂತಹ ವ್ಯಕ್ತಿಗಳು. ಅಂತಹ ಸಂಪೂರ್ಣ ಚಂದ್ರ ಕರರಾಜಿತ, ಪೂರ್ಣ ಚಂದ್ರ, ಅವನ ಕರ ಅಂದ್ರೆ ನಮಗೆ ಕರ ಅಂದ್ರೆ ಕೈ, ಚಂದ್ರನಿಗೆ ಕರ ಅಂತ ಹೇಳಿದ್ರೆ ಅವನ ಕಿರಣಗಳು.
ಬೆಳದಿಂಗಳು, ಅಂತಹ ಪೂರ್ಣಚಂದ್ರನ ಬೆಳದಿಂಗಳಿಂದ ಕೂಡಿದಂತಹ ಉತ್ತಮವಾದಂತಹ ರಾತ್ರಿ ಆ ಸಂದರ್ಭ. ಅಷ್ಟು ಮಾತ್ರ ಅಲ್ಲ, ಕುಮುದ ಕುಂದ ಸುಗಂಧವಾತೆ, ಕುಮುದ ಅಂತ ಹೇಳಿ ಕೆನ್ನೈದಿಲೆ ಹೂವು, ಕುಂದ ಅಂತ ಹೇಳಿ ಮಲ್ಲಿಗೆ ಹೂವು, ಕೆನ್ನೈದಿಲೆ ಮಲ್ಲಿಗೆ ಮುಂತಾದಂತಹ ಅನೇಕ ಸುಗಂಧ ಪುಷ್ಪಗಳ ಒಂದು ಪರಿಮಳ ಅಲ್ಲಿ ಇತ್ತು. ಇಂತಹ ವೃಂದಾವನದಲ್ಲಿ ಆ ಸಂದರ್ಭದಲ್ಲಿ ಮುಕುಂದ ಮುಖ ನಿಸ್ಸೃತ ಗೀತಸಾರಂ, ಪರಮಾತ್ಮನ ಮುಖದಿಂದಾಗಿ ಅದ್ಭುತವಾದಂತಹ ಗೀತಸಾರ, ಅಂದ್ರೆ ಆ ಗೀತ ಅಂತ ಹೇಳಿದ್ರೆ ಹಾಡುಗಳು. ಪರಮಾತ್ಮ ಎಷ್ಟು ಭಾಗ್ಯ ನೋಡಿ ಗೋಪಿಕಾ ಸ್ತ್ರೀಯರದ್ದು, ಪರಮಾತ್ಮನ ಬಾಯಿಂದಾಗಿ ಉತ್ತಮವಾದಂತಹ ಗಾನವನ್ನು, ಹಾಡನ್ನು ಕೇಳುವಂತಹ ಸೌಭಾಗ್ಯ. ಇಂತಹ ಮುಕುಂದ ಮುಖ ನಿಸ್ಸೃತ ಗೀತಸಾರ, ಮೋಕ್ಷವನ್ನೇ ಕೊಡುವಂಥವನು ಪರಮಾತ್ಮ. ಮುಕುಂದ ಅಂತ ಹೇಳಿದ್ರೆ ಮುಚಂ ದದಾತೀತಿ ಮುಕುಂದ, ಮೋಕ್ಷವನ್ನೇ ಕೊಡುವಂಥವನು ಪರಮಾತ್ಮ. ಅಂತಹ ಮೋಕ್ಷವನ್ನೇ ಕೊಡುವಂತಹ ಪರಮಾತ್ಮನ ಮುಖದಿಂದಾಗಿ ಅದ್ಭುತವಾದಂತಹ ಗಾನವನ್ನ, ಹಾಡನ್ನ ಆ ಗೋಪಿಕಾ ಸ್ತ್ರೀಯರು ಎಲ್ಲರೂ ಕೂಡ ಶ್ರುತ್ವ ನಿರಂತರ ಕೇಳ್ತಾ ಇದ್ದಾರೆ ಅಂತೆ. ಒಳ್ಳೆ ರಾತ್ರಿಯ ಸಂದರ್ಭ, ಪೂರ್ಣಚಂದ್ರ ಇರುವಂತಹ ಹುಣ್ಣಿಮೆಯ ಸಂದರ್ಭ, ವೃಂದಾವನದಂತಹ ಪ್ರಶಾಂತವಾದಂತಹ ಪ್ರದೇಶ, ಜೊತೆಗೆ ಈ ಕೆನ್ನೈದಿಲೆ ಮತ್ತು ಮಲ್ಲಿಗೆ ಮುಂತಾದಂತಹ ಹೂವುಗಳ ಒಳ್ಳೆ ಪರಿಮಳ, ಅದಕ್ಕೆ ಅದೆಲ್ಲವನ್ನು ಕೂಡ ಮೀರಿಸುವಂತೆ ಸಾಕ್ಷಾತ್ ಪರಮಾತ್ಮನ ಸನ್ನಿಧಾನ, ಮೋಕ್ಷವನ್ನೇ ಕೊಡುವಂತಹ ಪರಮಾತ್ಮನ ಸನ್ನಿಧಾನ. ಅಂತಹ ಪರಮಾತ್ಮನ ಬಾಯಿಂದಾಗಿ ಸುಂದರವಾದಂತಹ ಗಾನಬದ್ಧವಾದಂತಹ ಹಾಡುಗಳು, ಅದೆಲ್ಲವನ್ನು ಕೇಳಿದಂತಹ ಎಲ್ಲ ಗೋಪಿಕಾ ಸ್ತ್ರೀಯರು ಕೂಡ ಏನಾದ್ರು ಮುಮುಹುಹು, ತಮ್ಮನ್ನು ತಾವೇ ಮರೆತು ಬಿಟ್ಟರುವಂತೆ. ಹೀಗೆ ಪ್ರತಿಯೊಬ್ಬರು ಕೂಡ ಮೈಮರೆಯುವಂತೆ ಪರಮಾತ್ಮ ಅಲ್ಲಿ ಒಂದು ಗಾನವನ್ನ ಮಾಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಅಲ್ಲಿಗೊಬ್ಬ ಯಕ್ಷ ಸಸಾರ, ಅಲ್ಲಿಗೊಬ್ಬ ಯಕ್ಷ ಬಂದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ಯಕ್ಷ ಯಾರು, ಅವನ್ಯಾಕೆ ಅಲ್ಲಿಗೆ ಬಂದ ಎಂಬಂತ ವಿಚಾರವನ್ನ ಮತ್ತೆ ನಾವು ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.